Swadesh Media ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು dg ravikumar. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಈಗಿನ ಕಾಲದಲ್ಲಿ ಮ್ಯಾಕ್ಸಿಮಮ್ಮು ದೇಹದಲ್ಲಿ colestrol ಹೆಚ್ಚಿಗೆ ಆಗ್ತಾಯಿದೆ. ಅದನ್ನು ಬ್ಯಾಡ್ colestrol ಅಂತ ತುಂಬ ಜನ ಕರೀತಾ ಇರ್ತಾರೆ. ಹಾರ್ಟ್ ಪ್ರಾಬ್ಲಮ್ಮು, ಹಾರ್ಟ್ ಅಟ್ಯಾಕ್ ಬರ್ತಕ್ಕಂಥ ಸಮಸ್ಯೆಗಳು ಇವು ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ. ಕಾರಣ ಏನು ಅಂತಂದರೆ fatty liver. ಫ್ಯಾಟಿ ಲಿವರಿಂದ ಸಮಸ್ಯೆಗಳು ಬರ್ತಾ ಇರ್ತದೆ. ತದನಂತರ ಹಾರ್ಟ್ ಸುತ್ತು ಏನಾಗ್ತದೆ ಅಂದರೆ ಕೊಬ್ಬಿನ ಅಂಶ ಸ್ವಲ್ಪ ಶೇಖರಣೆ ಆಗ್ತಾ ಇರ್ತದೆ. ಕೊಬ್ಬಿನ ಅಂಶ ಯಾವಾಗ ಶೇಖರಣೆ ಆಗ್ತದೋ ಅದು ಜಿಡ್ಡು ಜಿಡ್ಡಾಗಿರೋದ್ರಿಂದ ಹಾರ್ಟ್ ಒಡ್ಕೊಳ್ಳೋದು ನಿಧಾನ ಆಗ್ಬಿಡ್ತದೆ. ಇಂಥ ಸಮಸ್ಯೆಗಳು ಬ್ಯಾಡ್ colestrol ಅಂತ ಕರೀತಾರೆ. ಆ colestrol ಕಡಿಮೆ ಆಗಬೇಕಾದ್ರೆ ಏನಪ್ಪ ಮಾಡಬೇಕು ಅಂತಂದರೆ, ವಿಪರೀತವಾಗಿ ಡಯಟ್ಗಳು ಬೇಕಾದಷ್ಟು ಯೂಟ್ಯೂಬ್ಗಳಲ್ಲಿ ಹೇಳ್ತಾ ಇರ್ತಾರೆ. ಅದೇ ನಿಜವಾಗಿರ್ತಕ್ಕಂಥದ್ದು ಕೆಲವರು ಮಾತ್ರ ಹೇಳ್ತಾ ಇರ್ತಾರೆ. ಅದೇ ರೀತಿ ಔಷಧಿಗಳು ಇಂಗ್ಲೀಷ್ ಮೆಡಿಸಿನ್ಸ್ ತಗೊತಿರ್ತಾರೆ. ನಿಮಗೆ ಆರ್ಟ್ಸ್ ಸರ್ಜರಿ ಮಾಡಬೇಕ್ರಿ, ಈಗ ಸಮಸ್ಯೆ ಸ್ವಲ್ಪ ಇದ್ದರೂ ಸರಿಯೇ ಅವರಿಗೆ ಹಣ ಬೇಕು. ಯಾರಿಗೆ ಸರ್ಜರಿ ಮಾಡ್ತಕ್ಕಂಥ ಆಸ್ಪತ್ರೆಗಳಿಗೆ ಹಣ ಬೇಕು. ಸ್ವಲ್ಪ ಸಮಸ್ಯೆ ಇದ್ದರೂ ಏನು ಮಾಡಿಬಿಡ್ತಾರೆ ಅಂದರೆ ಸ್ಟೆಂಟ್ ಹಾಕಬೇಕು, ಹಾರ್ಟ್ ಪ್ರಾಬ್ಲಮ್ ಇದೆ, ಹಾರ್ಟ್ ವೀಕ್ ಇದೆ, ಯಾವುದೋ ಒಂದು ಲೋಪಲ್ಸ್ ಹೇಳ್ಬಿಟ್ಟು ಒಂದು ವ್ಯಕ್ತಿನ ಪ್ರಚೋದಿಸ್ಬಿಟ್ಟು ಆಪ್ರೇಷನ್ ಗಂಟೆ ಎಳ್ಕೊಂಡು ಹೋಗ್ಬಿಡ್ತಾರೆ. ಕಾರಣ ಏನಂದರೆ ಅವ್ರಿಗೆ ಮಲ್ಟಿನ್ಯಾಷನಲ್ಸ್ ವಿಪರೀತವಾಗಿ ಬಂಡವಾಳ ಹಾಕಿರ್ತಾರೆ. ಅವ್ರ ಸಮಸ್ಯೆಗಳೇನು ಅಂತಂದರೆ ಅದಕ್ಕೆ ಬಾಡಿಗೆಗಳು ಕಟ್ಟಬೇಕು, ರೆಂಟ್ಗಳು, ಪ್ರತಿಯೊಂದು ಕೆಲಸಗಾರರಿಗೆ ಅವ್ರಿಗೂ ಇನ್ಕಮು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟು ಓದಿರ್ತಾರೆ. ಅವ್ರ ಸಮಸ್ಯೆ ಅಲ್ಲ ಅದು, ಅದು ದುಡ್ಡು ಹೆಂಗೆ ಎತ್ಕೊಳ್ಳೋದು ಅಂತ ಅವರು ಯೋಚನೆ ಮಾಡ್ತಾರೆ. ಆ ರೀತಿ ಜನಗಳ ಮೇಲೆ ಒತ್ತಡ ಹಾಕಿ ಆ ಸಮಸ್ಯೆಗಳಿಂದ ಅವ್ರೇನು ಮಾಡ್ತಾರೆ, ಆಪ್ರೇಷನ್ ಲೆವೆಲ್ ಕರ್ಕೊಂಡು ಹೋಗ್ಬಿಡ್ತಾರೆ. ಇಂಥ ಸಮಸ್ಯೆ ಯಾರಾದರೂ ಇರ್ತಕ್ಕಂಥವ್ರು ನೋಡಿ, ಹಾರ್ಟ್ ಪ್ರಾಬ್ಲಮ್ ಯಾರಿಗೇ ಆಗಲಿ, ವೀಕ್ ಇರಲಿ, ಸಮಸ್ಯೆ ಇರಲಿ, ಏನೇ ಇರಲಿ, ಬಿ ಪಿ ಇರಲಿ, ಇಂಥವ್ರು ಏನಾದರೂ ಮಾಡ್ಕೋಬೇಕು ಅಂತಂದರೆ ನೋಡಿ, ಇದು ಮದ್ದಿ ಮರ ಅಂತ ಕರಿತೀವಿ, ಅರ್ಜುನ. ಇದನ್ನು ಬಹಳಷ್ಟು ಜನ ವೈದ್ಯರುಗಳು ತುಂಬ ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಅರ್ಜುನ ಅರಿಷ್ಟ ಅಂತೇಳಿ ನಮ್ಮ ಆಯುರ್ವೇದಿಕ್ ಅಂಗಡಿಗಳಲ್ಲೂ ಸಿಗುತ್ತೆ. ಅದೇ ರೀತಿ ಇದನ್ನು ನೀವು ನಿಮಗೆ ನೀವಾಗಿ ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ ಇದನ್ನು ಮದ್ದಿ ಮರ ಅಂತ ಕರಿತೀವಿ. ಇದರಲ್ಲಿ ನಾಲ್ಕೈದು ಥರ ಮದ್ದಿಗಳಿದ್ದಾವೆ. ಕರೆ ಮದ್ದಿ ಇದೆ, ಕೆಂಪು ಮದ್ದಿ, ಹೂ ಮದ್ದಿ, ಆಮೇಲೆ ಕೂಡು ಮದ್ದಿ, ಬಿಳಿ ಮದ್ದಿ, ಈ ರೀತಿ ಬಹಳಷ್ಟು ರಿಬ್ ಮದ್ದಿಗಳಿದ್ದಾವೆ. ಈಗ ನಿಮಗೆ ಮದ್ದಿ ಬಹಳಷ್ಟು ಸಿಗ್ತಕ್ಕಂಥದ್ದು ಅಂತಂದರೆ ಇದು ಬಿಳಿದು. ಇದು ಮಾಮೂಲಿ ಎಲ್ಲ ಕಡೆ ಊರುಗಳಲ್ಲೂ ಎಲ್ಲ ಕಡೆ ಸಿಗ್ತಾ ಇರ್ತದೆ. ಅಂಥವ್ರು ನೀವೇನು ಮಾಡಬೇಕು ಅಂದರೆ ಈ ಮದ್ದಿ ಮರದ ಚಕ್ಕೆ ನೋಡಿ ಇದಿದೆಯಲ್ಲ, ಈ ಚಕ್ಕೆನ ನೀವೇನು ಮಾಡ್ತೀರಂದರೆ ಒಂದಷ್ಟಗಲ ಒಂದಷ್ಟಗಲ ತಗೊಳ್ಳಿ. ಒಂದು ಐವತ್ತು ಗ್ರಾಮಷ್ಟು ಮದ್ದಿ ಮರದ ಚಕ್ಕೆ ತಗೊಂಡು ಏನು ಮಾಡ್ತೀರಂದರೆ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ, ಕುದಿಸ್ಬಿಟ್ಟು ಕುದಿಸ್ದಾಗ ಏನಾಗುತ್ತೆ ಅಂದರೆ ಒಂದು ಕಾಲು ಗ್ಲಾ ಅರ್ಧ ಗ್ಲಾಸ್ ನೀರು ಬರಬೇಕು. ಆ ರೀತಿ ಚೆನ್ನಾಗಿ ಕುದಿಸಿ ಕುದಿಸ್ಬಿಟ್ಟು ಅದನ್ನು ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಊಟ ಆದ ನಂತರ ಬೆಳಗ್ಗೆ ಒಂದು ಟೈಮ್, ರಾತ್ರಿ ಒಂದು ಟೈಮ್ ಅದನ್ನು ಸೇವನೆ ಮಾಡ್ತಾ ಬಂದರೆ ಕಂಪಲ್ಸರಿ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇರ್ತಕ್ಕಂಥವ್ರು, ಹಾರ್ಟ್ ವೀಕ್ ಇರ್ತಕ್ಕಂಥವ್ರು, fatty liver ಇರ್ತಕ್ಕಂಥವ್ರು, ಮೂತ್ರಣ ಇದು ಹಾರ್ಟಿನ ನಾಳಗಳು ಮುಚ್ಕೊಂಡಿದ್ದಾವೆ ಅಂತಾರೆ, ಹಾರ್ಟ್ ಬ್ಲ್ಯಾಕ್ ಆಗಿದೆ ಅಂತಾರೆ, ಅದಾಗ್ಬೋದು. ಇಂಥ ಸಮಸ್ಯೆ ಯಾರಿಗಾದ್ರೂ ಇರ್ತಕ್ಕಂಥವ್ರು ದಯವಿಟ್ಟು ಈ ಒಂದು ರೆಮಿಡಿನ ನಿಮ್ಗೆ ನೀವಾಗ ಮಾಡಿಕೊಂಡ್ರೆ ನೂರಕ್ಕೆ ನೂರು ಪರ್ಸೆಂಟು ಕ್ಲಿಯರ್ ಆಗ್ತಾ ಬರ್ತದೆ. ತದನಂತರ ಕೆಲವರಿಗೆ ಶುಗರ್ ಬಂದಿರ್ತದೆ, ಶುಗರ್ ಬಂದಿರತಕ್ಕಂಥವ್ರು ಇದನ್ನು ಬಳಸ್ಬೋದು, ಯಾವುದೇ ಸಮಸ್ಯೆ ಇರೋದಿಲ್ಲ. ಸರ್ ಶುಗರ್ ಇರ್ತಕ್ಕಂಥವ್ರು ಇದನ್ನು ಬಳಸ್ಬೋದಾ, ಏನಾದರೂ ಪ್ರಾಬ್ಲಮ್ ಅಂತ ಕೇಳೋ ಅಂಥದ್ದು ಏನಿರಲ್ಲ. ಇದು ತುಂಬ ಅದ್ಭುತವಾದ ಮರ ಇದು. ಯಾಕಂದರೆ ಅರ್ಜುನ ಅಂತ ಕರೆದಿದ್ದಾರೆ. ಅರ್ಜುನನ ಬಾಣಕ್ಕೆ ಎಷ್ಟು ಬೆಲೆ ಇದೆಯೋ, ಕೆಪಾಸಿಟಿ ಇದೆಯೋ ಅಷ್ಟೇ ಕೆಪಾಸಿಟಿ ಈ ಮರಕ್ಕಿರ್ತದೆ. ಕಂಪಲ್ಸರಿ ನೂರಕ್ಕೆ ನೂರು ಪರ್ಸೆಂಟ್ ಹಾರ್ಟ್ ಬ್ಲ್ಯಾಕ್ ಆಗಿದ್ದರು ಅದನ್ನು ರಿಮೂವ್ ಮಾಡ್ತಕ್ಕಂಥ ಗುಣ ಈ ಒಂದು ಗಿಡಮೂಲಿಕೆಯಲ್ಲಿರುತ್ತೆ. ನಿಮಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ. ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಾವು ಕಲಿಸ್ಕೊಡ್ತೀವಿ. ಅದರಿಂದ ಆ ಸಮಸ್ಯೆಯಿಂದ ಬಗೆಹರಿಸ್ಕೋಬೋದು ಅಂತ ತಿಳಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.